ನಮಸ್ಕಾರ ಎಲ್ಲರಿಗೂ. ಮನೆಗೆ ಹೊಸದಾಗಿ ಮಗು ಬರ್ತಾ ಇದೆ ಅಂದ್ರೆ ತಾಯಿಗೆ ಎರಡನೇ ಮಗು ಆಗ್ತಾ ಇದೆ. ಮೊದಲನೇ ಮಗುನ ಯಾವ ರೀತಿ prepare ಮಾಡೋದು, ಮೊದಲನೇ ಮಗುಗೆ ಏನಾದ್ರೂ ಅಫೆಕ್ಟ್ ಆಗುತ್ತಾ ಎರಡನೇ ಮಗು ಬರೋದ್ರಿಂದ, ಯಾವ ರೀತಿ ಅಫೆಕ್ಟ್ ಆಗುತ್ತೆ, ಅದನ್ನ ಹೇಗೆ prepare ಮಾಡೋದು ಅಂತ ಹೇಳೋದಾದ್ರೆ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ. ಇದರಿಂದ ಯಾವುದೇ ರೀತಿ ಮಗುವಿನ ಮಾನಸಿಕ ಆರೋಗ್ಯ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅಂದ್ರೆ ಮಗು ಎರಡನೇ ಮಗುಗೆ ಅಂದ್ರೆ ಹೊಸ ಮಗುಗೆ ಪ್ರೀತಿ ಚೆನ್ನಾಗಿ ಕೊಡುತ್ತೆ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನೆಲ್ನ ನನ್ನ ವಿಡಿಯೋನ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇ ಟಿಪ್ಪು, ಮಗುಗೆ ಅಂದ್ರೆ ಎರಡನೇ ಮಗು ಬರಕ್ಕಿಂತ ಮುಂಚೆನೆ ಆ ಮೊದಲನೇ ಮಗುಗೆ ಹೊಸ ಮಗು ಬರ್ತಾ ಇದೆ ಅಂದ್ಬಿಟ್ಟು ಮುಂಚೆನೆ ಹೇಳ್ಬೇಕಾಗತ್ತೆ. ಹೊಸ ಮಗು ಬರ್ತಾ ಇದೆ, ನೀವು ಅದ್ರ ಜೊತೆಗೆ ಆಟ ಆಡ್ಬೋದು, ನಾವ್ ನಿಮ್ಗೆ ಎಷ್ಟು ಪ್ರೀತಿ ಕೊಟ್ಟಿದೀವಲ್ಲ ಅಷ್ಟೇ ಪ್ರೀತಿ ನೀನು ಅದಕ್ಕೆ ಕೊಡ್ಬೇಕು, ನಾವು ಕೊಡ್ಬೇಕು. ನೀನ್ ಅಕ್ಕ ಆಗ್ತಿದ್ಯಾ, ಅಣ್ಣ ಆಗ್ತಾ ಇದೀಯಾ, ನೀನ್ ತುಂಬಾ ಇಂಪಾರ್ಟೆಂಟ್ ಆ ಮಗುಗೆ, ಆ ಲೈಫ್ ಆ ಮಗು ಹೊಸ ಮಗು ಲೈಫಲ್ಲಿ ನೀನ್ ತುಂಬಾ ಇಂಪಾರ್ಟೆಂಟ್ ಅಂದ್ಬಿಟ್ಟು ನೀವು ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ನೀವು ಏನು ಈ ರೀತಿ prepare ಮಾಡ್ದಲ್ಲ, ಆಲ್ ಆಫ್ ಎ ಸಡನ್ ಹೊಸ ಮಗು ಬಂದಾಗ ಮಗುವಿನ ಮಾನಸಿಕ ಆರೋಗ್ಯಕ್ಕೆ ತುಂಬಾ ಪೆಟ್ಟು ಬೀಳುತ್ತೆ. ಹಾಗಾಗಿ ದಯವಿಟ್ಟು ಮಗುಗೆ prepare ಮಾಡಿ. ಸೊ ಇದೇ ಮೊದಲನೇ ಟಿಪ್ ಆಗಿರುತ್ತೆ. ಯಾಕೆಂದ್ರೆ ಮಗುಗೆ ಹೇಳ್ಬೇಕು ನೀವು, ಅಂದ್ರೆ ಮೊದಲನೇ ಎರಡನೇ ಮಗು ಬರ್ತಾ ಇದೆ, ನಮ್ಮನೆಗೆ ಹೊಸ ಮಗು ಬರ್ತಾ ಇದೆ, ಇನ್ನ ಮೂರ್ ತಿಂಗಳಲ್ಲಿ ಬರುತ್ತೆ, ಎರಡ್ ತಿಂಗಳಲ್ಲಿ ಬರುತ್ತೆ ಅಂತ ನೀವು ಕೌಂಟ್ ಡೌನ್ ಸ್ಟಾರ್ಟ್ ಮಾಡಿ. ಆವಾಗ ಮಗು ಕೂಡ prepare ಆಗುತ್ತೆ. ಎರಡನೇದು, ದಯವಿಟ್ಟು ಮಗುನ ಎದುರಿಸೋದಕ್ಕೆ ಹೋಗ್ಬೇಡಿ. ಅಂದ್ರೆ ಇಷ್ಟ ದಿನ ನೀನ್ ಒಬ್ನೇ ಇದ್ದೆ, ಎಲ್ಲಾ ನಿನ್ಗೆ ಸಿಗ್ತಾ ಇತ್ತು, ಆ ತಿಂಡಿ ನಿನ್ಗೆ ಸಿಗ್ತಾ ಇತ್ತು, ಊಟ ಸಿಗ್ತಾ ಇತ್ತು, ನೀನೇ ರಾಜ ಆಗಿದೆ, ನೀನೇ ರಾಣಿ ಆಗಿದೆ. ಇನ್ಮೇಲೆ ಎರಡನೇ ಮಗು ಬರುತ್ತೆ, ಅಂದ್ರೆ ತಂಗಿ ತಮ್ಮ ಬರುತ್ತೆ, ಸೊ ಅದ್ರ ಜೊತೆಗೆ ನೀನ್ ಶೇರ್ ಮಾಡ್ಬೇಕು, ಊಟ ಶೇರ್ ಮಾಡ್ಬೇಕು, ಆಟ ಸಾಮಾನ್ ಶೇರ್ ಮಾಡ್ಬೇಕು ಅಂದ್ಬಿಟ್ಟು ಎದುರಿಸೋದಕ್ಕೆ ಹೋಗ್ಬಾರ್ದು ಮಗುಗೆ. ಇದರಿಂದ ಮಗುಗೆ ಒಂಥರ ಸೆನ್ಸ್ ಆಫ್ ಇನ್ಸೆಕ್ಯೂರಿಟಿ ಕಾಡುತ್ತೆ. ಅಂದ್ರೆ ನಂದನ್ನ ನಾನು ಯಾಕೆ ಶೇರ್ ಮಾಡ್ಬೇಕು, ಆಮ್ ನಾನ್ ಅಂದ್ರೆ ನಮಗ್ ಗೊತ್ತಿರುತ್ತೆ ಇದು ನನ್ ಮಗು, ಇದು ನಮ್ ಮನೆ ಮಗು ಇದು ಅಂದ್ಬಿಟ್ಟು, ನನ್ನ ಹೊಟ್ಟೆಲ್ ಹುಟ್ಟಿರುತ್ತೆ ಮಗು ಅಂದ್ಬಿಟ್ಟು ನಿನಗ್ ಗೊತ್ತಿರುತ್ತೆ. ಈ ಕಾನ್ಸೆಪ್ಟ್ ಮೊದಲನೇ ಮಗುಗೆ ಗೊತ್ತಿರಲ್ಲ. ಯಾಕೆಂದ್ರೆ ಅದು ಒಂದ್ ಫೈವ್ ಸಿಕ್ಸ್ ಇಯರ್ಸ್ ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟ್ ಏಜ್ ಇರುತ್ತೆ, ಅಥವಾ ಅದಕ್ಕಿಂತ ಚಿಕ್ಕ ವಯಸ್ಸು ಇರುತ್ತೆ. ಆ ಇಷ್ಟು ಚಿಕ್ಕ ಮಗುಗೆ ಹೇಗ್ ಕಾನ್ಸೆಪ್ಟ್ ಗೊತ್ತಿರುತ್ತೆ. ಹಾಗಾಗಿ ನೀವು ಎದುರಿಸೋದಕ್ಕೆ ಹೋಗ್ಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನೀವು ಮಗುಗೆ ಅರ್ಥ ಮಾಡಿಸಿ. ನಾವೇನ್ ನಿಮಗೆ ಕೊಡಿಸ್ತೀವಲ್ಲ ಅದೇ ರೀತಿ ಆ ಹೊಸ ಮಗುಗೂ ಕೊಡಿಸ್ಬೇಕಾಗತ್ತೆ. ನಿನ್ ಹತ್ರ ಬೈಕ್ ಇದೆ, ಕಾರ್ ಇದೆ, ಆಟ ಸಾಮಾನ್ ಇದೆ, ಇದೇ ರೀತಿ ನಾನು ಆ ಮಗುಗೂ ಕೊಡಿಸ್ಬೇಕು, ನೀನೇ ಕೊಡಿಸ್ತೀಯಲ್ಲ ಅಂದ್ಬಿಟ್ಟು ನೀವು ಮಗುಗೆ ಹೇಳಿ ಅರ್ಥ ಮಾಡ್ಕೊಳ್ಳುತ್ತೆ ಅದು. ಬಟ್ ಎದುರಿಸೋಕ್ಕೂ ಮಾತ್ರ ಹೋಗ್ಬಾರ್ದು ನೀವು. ಮೂರನೇದು ಅಂದ್ರೆ ಎರಡನೇ ಮಗುಗೆ ನೀವ್ ಏನೇನ್ ಶಾಪಿಂಗ್ ಮಾಡ್ತಿರಲ್ಲ ಮತ್ತೆ ಡೆಲಿವರಿ ಬ್ಯಾಗ್ ಪ್ಯಾಕ್ ಮಾಡ್ತಿರಲ್ಲ, ಅವಾಗ ಒಂದನೇ ಮಗುನ ಇನ್ವಾಲ್ವ್ ಮಾಡ್ಕೊಳ್ಳಿ. ಸೊ ನೀವ್ ನನ್ನ ತಂಗಿಗೆ ಹೇಳ್ತೀನಿ, ತಮ್ಮಂಗೆ ಹೇಳ್ತೀನಿ, ಇದನ್ನೆಲ್ಲ ಅಣ್ಣ ಪ್ಯಾಕ್ ಮಾಡಿದ್ದ, ತಂಗಿ ಅಕ್ಕ ಪ್ಯಾಕ್ ಮಾಡಿದ್ಲು, ಇದನ್ನ ಅವ್ರು ಕೊಟ್ಟಿದ್ದು ನಿನ್ಗೆ ಅಂದ್ಬಿಟ್ಟು ನಾನು ಹೇಳ್ತೀನಿ ಅಂದ್ಬಿಟ್ಟು ನೀವು ಮೊದಲನೇ ಮಗುಗೆ ಹೇಳ್ಬೇಕು. ಅವಾಗ ಒಂದನೇ ಮಗುಗೆ ಮತ್ತೆ ಎರಡನೇ ಮಗುಗೆ ಒಂಥರ ಬಾಂಡ್ ಕ್ರಿಯೇಟ್ ಆಗುತ್ತೆ. ಇದ್ರಿಂದನೂ ಒಂಥರ ಯಾವುದೇ ರೀತಿಯಾದ ಜಲಸ್ ಫೀಲ್ ಆಗೋದಿಲ್ಲ. ಆಕ್ಚುಲಿ ಜಲಸ್ ಫೀಲ್ ಆಗೋದು ಕಾಮನ್ ಕೂಡ, ಇದು ತಪ್ಪಾದಂತ ನಡವಳಿಕೆ ಏನಲ್ಲ ಇದು ಆಕ್ಚುಲ್ ಆಗಿ. ಬಟ್ ಇದನ್ನ ಅರ್ಥ ಮಾಡ್ಕೊಂಡೇ ಇರೋರು, ಏ ನೀನ್ ತುಂಬಾ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಯಾ, ಇಷ್ಟು ಚಿಕ್ಕ ಮಗು ಬಂದಿದೆ ಅದಕ್ಕೆ ನೀನ್ ಹಿಂಗ ಆಡ್ತಿದ್ಯಾ ಅನ್ಬಿಟ್ಟು ಹೇಳೋದಕ್ಕೆ ಹೋಗ್ಬಾರ್ದು. ಆಕ್ಚುಲಿ ಇದು ಕಂಪ್ಲೀಟ್ಲಿ ನಾರ್ಮಲ್ ಆಗಿರುತ್ತೆ. ಯಾಕೆಂದ್ರೆ ಇಷ್ಟು ದಿನನೂ ಒಂದು ವಾತಾವರಣದಲ್ಲಿ ಅದಕ್ಕೆ ಇಂಪಾರ್ಟೆನ್ಸ್ ಸಿಗ್ತಾ ಇತ್ತು, ಎಲ್ಲಾರು ಅದಕ್ಕೆ ಅಟೆನ್ಷನ್ ಕೊಡ್ತಾ ಇದ್ರು, ಅಮ್ಮ ತುಂಬಾ ಪ್ರೀತಿ ಕೊಡ್ತಾ ಇದ್ಲು. ಬಟ್ ಈಗ ಆಲ್ ಆಫ್ ಎ ಸಡನ್ ಅದೆಲ್ಲ ಸ್ವಲ್ಪ ಚೇಂಜ್ ಆದಾಗ ಎಲ್ಲಾರು ಹೊಸ ಮಗು ಅಂದ್ರೆ ತಮ್ಮ ಮತ್ತೆ ತಂಗಿ ಹೊಸದಾಗಿ ಬಂದಿರತ್ತಲ್ಲ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ, ನನ್ಗೆ ಯಾರು ಟೈಮ್ ಕೊಡ್ತಿಲ್ಲ, ನನ್ಗೆ ಯಾರು ಈ ತರ ಮಾಡ್ತಿಲ್ಲ ಅನ್ಬಿಟ್ಟು ಅದಕ್ಕೆ ಫೀಲ್ ಆಗತ್ತೆ. ಆಕ್ಚುಲಿ ನಿಮಗ್ ಗೊತ್ತಿರುತ್ತೆ ಹೊಸ ಮಗುಗೆ ತುಂಬಾ ಕೇರ್ ಮಾಡ್ಬೇಕು, ಮತ್ತೆ ಆ ಆ ಮಗು ಇವಾಗ ಹಾಲು ಕುಡಿತಾ ಇರುತ್ತೆ, ಸೊ ಹಾಗಾಗಿ ಅದನ್ನ ಎತ್ಕೋಬೇಕು, ಹಾಲು ಕುಡಿಸ್ಬೇಕು, ಕೇರ್ ಮಾಡ್ಬೇಕು ಅಂತ ನಿಮಗ್ ಗೊತ್ತಿರುತ್ತೆ. ಬಟ್ ಅದು ಒಂದೇ ಮಗುಗೆ ಗೊತ್ತಿರಲ್ಲ. ಈ ಮಗುನ ನೆಗ್ಲೆಕ್ಟ್ ಮಾಡಿದಾಗ ಅದು ಅರ್ಥ ಆಗೋದಿಲ್ಲ. ಬಟ್ ನೀವು ಈ ರೀತಿ ಪ್ರಿಪೇರ್ ಮಾಡ್ಬೇಕಾಗುತ್ತೆ ಮಗುಗೆ. ಬಟ್ ಅಂಡ್ ಜಲಸ್ ಫೀಲ್ ಆಗೋದು ಕಂಪ್ಲೀಟ್ಲಿ ನಾರ್ಮಲ್ ಆಗಿರುತ್ತೆ. ಇದೊಂಥರ ಮಗುವಿನ ನಡವಳಿಕೆದ ಅದೊಂಥರ ಏನು ಬೇರೆ ಬಿಹೇವಿಯರ್ ಅಲ್ಲ. ಬಟ್ ಟ್ಯಾಗ್ ಮಾಡೋದಕ್ಕೆ ಹೋಗ್ಬೇಡಿ, ನೀನ್ ಹೊಟ್ಟೆ ಕಿಚ್ಚು ಜಾಸ್ತಿ, ಮತ್ತೆ ನೀನ್ ಕೆಟ್ಟ ಮಗು ಆಗಿದ್ಯಾ, ಕೆಟ್ಟ ಬುದ್ಧಿ ಕಲ್ತಿದ್ಯಾ ಅನ್ಬಿಟ್ಟು ನೀವು ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಮಗುಗೆ ಅರ್ಥ ಮಾಡಿಸಿ, ಎಷ್ಟು ಸಾಧ್ಯನೋ ಅಷ್ಟು ಅರ್ಥ ಮಾಡಿಸಿ, ಮಗು ಅರ್ಥ ಮಾಡ್ಕೊಳ್ಳುತ್ತೆ, ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್, ಮಗುಗೆ ಸ್ಟೋರೀಸ್ನ ಹೇಳ್ತಾ ಬನ್ನಿ. ಅಂದ್ರೆ ಲೈಕ್ ನೀನ್ ಮೂರ್ ತಿಂಗಳಿದ್ದಾಗ ನಾವ್ ಈ ತರ ಆಟ ಆಡಿಸ್ತಾ ಇದ್ವಿ, ನಗಿಸ್ತಾ ಇದ್ವಿ, ನೀನ್ ಹಿಂಗ್ ನಗ್ತಿದ್ದೆ, ಹಂಗ್ ನಗ್ತಿದ್ದೆ, ಈಗ ಬರೋ ಪಾಪು ಹಂಗೆ ಆ ಆಟ ಆಡುತ್ತೆ, ಮತ್ತೆ ನಿನ್ ಜೊತೆ ಆಟ ಆಡುತ್ತೆ ಅನ್ಬಿಟ್ಟು ಈ ರೀತಿ ಪ್ರಿಪೇರ್ ಮಾಡೋದ್ರಿಂದ ಮಗುಗೆ ವೇಟಿಂಗ್ ಅನ್ನೋದು ಕಾನ್ಸೆಪ್ಟ್ ಬರುತ್ತೆ. ಮಗು ವೇಟ್ ಮಾಡ್ತಾ ಇರುತ್ತೆ, ಮಗುನು ಒಂದ್ ಕಾನ್ಸೆಪ್ಟ್ ಬರುತ್ತೆ, ಓಕೆ ಈ ತರ ಮಗು ಮಾಡ್ಬೋದಾ ನಾನು, ಅಥವಾ ಈ ತರ ಬೆಳೆಯುತ್ತಾ ಮಗು ಅನ್ಬಿಟ್ಟು ಮಗುಗೆ ಗೊತ್ತಾಗತ್ತೆ. ಆಕ್ಚುಲಿ ಮಕ್ಳಿಗೆ ಗೊತ್ತಿರಲ್ಲ, ಮಗುವಿನ ಸ್ಕಿನ್ ಸ್ಕಿನ್ ಸಾಫ್ಟ್ ಆಗಿರುತ್ತೆ, ಅದನ್ನ ನಾವು ತುಂಬಾ ಗಟ್ಟಿಯಾಗಿ ಮುಟ್ಬಾರ್ದು ಅನ್ಬಿಟ್ಟೆಲ್ಲ ನೀವು ಮುಂಚೆನೆ ಹೇಳಿ. ಓಕೆ, ಮಗುಗುನು ಒಂಥರ ಈ ರೀತಿ ಮಾಡುತ್ತಾ ಅನ್ಬಿಟ್ಟು ಪ್ರಿಪೇರ್ ಆಗುತ್ತೆ ಮಗುನು. ಸೊ ಮಗುನು ಒಂಥರ ಈ ರೀತಿ ಬೆಳೆಯುತ್ತಾ ಅನ್ಬಿಟ್ಟು ಕಾನ್ಸೆಪ್ಟ್ ಬರುತ್ತೆ ಮಗುಗೆ. ಕೆಲವು ಮಕ್ಳಿಗೆ ಗೊತ್ತಾಗೋದಿಲ್ಲ, ಮಗು ಸಾಫ್ಟ್ ಇರುತ್ತೆ, ಮಗುವಿನ ಸ್ಕಿನ್ ಸಾಫ್ಟ್ ಆಗಿರುತ್ತೆ, ಹೇಗೆ ಟಚ್ ಮಾಡ್ಬೇಕು ಅಂತಂದ್ ಗೊತ್ತಿರಲ್ಲ ಮಗುಗೆ. ಸೊ ನಾವು ಮುಂಚೆನೆ ಹೇಳ್ಬೇಕು, ಮಗುನ ಸಾಫ್ಟ್ ಆಗಿ ಎತ್ಕೋಬೇಕು, ಅಮ್ಮ ಅಪ್ಪ ಅಜ್ಜಿ ತಾತ ಎತ್ಕೋಬೇಕು, ನೀನ್ ಜಸ್ಟ್ ಹಿಂಗ್ ಸಾಫ್ಟ್ ಆಗಿ ಮುಟ್ಬೇಕು, ಹಿಂಗೆ ತಲೆ ಎಲ್ಲ ಮುಟ್ಬಾರ್ದು, ಹಿಂಗೆ ಜಾಸ್ತಿ ಪ್ರೆಸ್ ಮಾಡ್ಬಾರ್ದು ಅನ್ಬಿಟ್ಟು ಹೇಳ್ಬೇಕು ನಾವು. ಈ ರಥ ಈ ರೀತಿ ನೀವು ಸ್ಟೋರಿ ಕ್ರಿಯೇಟ್ ಮಾಡಿ ಹೇಳ್ಬೇಕು ನೀವು. ಮತ್ತೆ ನೀವ್ ಹೇಳ್ಬೇಕು, ನಾನ್ ಈ ರೀತಿ ನಿಮ್ಮನ್ನ ಎತ್ಕೊಂತ ಇದ್ವಿ, ನಾವ್ ಯಾರು ನಿನ್ನೂ ಕೊಡ್ತಿರ್ಲಿಲ್ಲ, ಮಗು ಕುತ್ಕೊಂಡ ಎರಡನೇ ಮಗು ಕುತ್ಕೊಳಂಗಾಗುತ್ತಲ್ಲ, ಅವಾಗ ನೀನ್ ಪಾಪುನ ಎತ್ಕೋಬಹುದು, ಯಾಕೆಂದ್ರೆ ಇದು ಚಿಕ್ಕ ಮಗು, ಸಣ್ಣ ಮಕ್ಳು ಎತ್ಕೋಬಾರ್ದು, ಸೇಫ್ ಅಲ್ಲ, ಯಾರು ಎಲ್ದೇ ಇರುವಾಗ ಮಗುನ ಮುಟ್ಬಾರ್ದು, ಎತ್ಕೋಬಾರ್ದು ಅನ್ಬಿಟ್ಟು ಮುಂಚೆನೆ ಹೇಳಿರ್ಬೇಕು ನೀವು. ಯಾಕೆಂದ್ರೆ ಯಾವಾಗಾದ್ರು ಸಡನ್ ಆಗಿ ಮಗು ಟಚ್ ಮಾಡಿದಾಗ ಫ್ರಸ್ಟ್ರೇಷನ್ ಆಗೋದಕ್ಕೆ ಹೋಗ್ಬಾರ್ದು, ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡೋದಕ್ಕೆ ಹೋಗ್ಬಾರ್ದು. ಆಕ್ಚುಲಿ ಮಾಡ್ತೀವಿ ನಾವು, ಏನಕ್ಕೆ ಮುಟ್ತೀಯಾ, ಅದು ಪುಟ್ಟ ಮಗುವನು ಏನಕ್ಕೆ ಮುಟ್ತೀಯಾ ಅನ್ಬಿಟ್ಟು ಫ್ರಸ್ಟ್ರೇಷನ್ ಅಲ್ಲಿ ಮಗುಗೆ ಏನು ಎಕ್ಸ್ಪ್ರೆಸ್ ಮಾಡಬಾರ್ದು. ಈ ರೀತಿ ನಾವು ಹುಟ್ಟಿದ ಮೇಲೆ ಮಗುಗೆ ಎಕ್ಸ್ಪ್ಲೇನ್ ಮಾಡಕ್ ಹೋದ್ರೆ ನಮಗೂ ಟೈಮ್ ಇರಲ್ಲ, ಮತ್ತೆ ಮಗುಗೂ ಅರ್ಥ ಆಗೋದಿಲ್ಲ. ಆಕ್ಚುಲಿ ಅಟೆನ್ಷನ್ ಅನ್ನೋದು ಡಿವೈಡ್ ಆಗಿರುತ್ತೆ. ಸೊ ದಯವಿಟ್ಟು ಸೊ ದಯವಿಟ್ಟು ಮುಂಚೆನೆ ಪ್ರಿಪೇರ್ ಮಾಡಿ. Next tip and last tip, ಮಗುವಿನ ಒಂದು ಅಂದ್ರೆ ನೀವು ಈ ತರ ಏನಾದ್ರೂ ಎರಡನೇ ಮಗು ಬಗ್ಗೆ ಹೇಳ್ದಾಗ, ಸ್ಟೋರಿ ಹೇಳ್ದಾಗ, ಅಥವಾ ಏನಾದ್ರೂ ಮಗು ಬಗ್ಗೆ ಹೇಳ್ದಾಗ ಮಗುವಿನ ಬಿಹೇವಿಯರ್ ಅಲ್ಲಿ ಏನಾದ್ರೂ ಚೇಂಜಸ್ ಆಗ್ತಿದೆನಾ, ಮತ್ತೆ ಮಗು ಏನಾದ್ರೂ ಎಕ್ಸ್ಪ್ರೆಸ್ ಮಾಡ್ತಿದೆನಾ ಅನ್ಬಿಟ್ಟು ಮಗುವಿನ ಫೀಲಿಂಗ್ ನ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಕ್ಚುಲಿ ತೊಂದ್ರೆ ಇಲ್ಲ, ಮಗುವಿನ ಬಿಹೇವಿಯರ್ ಸ್ವಲ್ಪ ಕೋಪ ತೋರ್ಸೋದಾದ್ರೂ ಆಗ್ಲಿ, ಫ್ರಸ್ಟ್ರೇಷನ್ ಆಗೋದಾದ್ರಿ ತೋರಿಸ್ಬೋದು ಮಗು, ಬಟ್ ಇದು ಕಂಪ್ಲೀಟ್ಲಿ ನಾರ್ಮಲ್. ಏನಪ್ಪಾ ಇದು ಇಷ್ಟು ದಿನ ಮಗು ನಾರ್ಮಲ್ ಆಗಿದ್ದ, ಹೊಸ ಮಗು ಬರ್ತಿದೆ ಅಂತ ತಕ್ಷಣನೇ ಈ ತರ ಜಲಸ್ ಫೀಲ್ ಮಾಡ್ತಿದ್ದಾನೆ, ಕೆಟ್ಟ ಬುದ್ಧಿದಾನ ನನ್ನ ಮಗನ ಹತ್ರ, ಈ ತರ ಅನ್ಕೊಳಕ್ ಹೋಗ್ಬೇಡಿ. ಬಟ್ ಆಕ್ಚುಲಿ ಈ ತರ ಅನ್ಕೊಂತೀವಿ, ಬಟ್ ಅನ್ಕೊಳಕ್ ಹೋಗ್ಬಾರ್ದು. ಆ ರೀತಿ ಅನ್ಕೊಳ್ಳೋದು ತುಂಬಾ ತಪ್ಪು. ಬಟ್ ಆಕ್ಚುಲಿ ನಾವ್ ಅನ್ಕೊಂತೀವಿ, ಓ ಇಷ್ಟು ಸಣ್ಣವನಿದಾನ ನನ್ ಮಗ, ಎರಡನೇ ಮಗು ಚಿಕ್ಕದಿದೆ, ಅಷ್ಟಕ್ಕೆ ಇವ್ನು ಇಷ್ಟೊಂದು ಫೀಲ್ ಆಗ್ತಿದಾನ ಅನ್ಬಿಟ್ಟು ಅನ್ಕೊಳಕ್ ಹೋಗ್ಬಾರ್ದು. ಆ ಯಾಕೆಂದ್ರೆ ಮಗುಗ್ ಅರ್ಥ ಆಗಿರಲ್ಲ. ಆಸ್ ಎ ಮದರ್ ಆಗ್ಬಿಟ್ಟು ನಿಮ್ಗೆ ಎರಡ್ ಮಕ್ಕಳಿರುತ್ತೆ, ಆದ್ರೆ ಮೊದಲನೇ ಮಗುಗೆ ನೀವು ಒಬ್ರೇ ತಾಯಿ ಆಗಿರ್ತೀರಾ, ತಂದೆ ಆಗಿರ್ತೀರಾ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಪ್ರಿಪೇರ್ ಮಾಡೋದು ಮಗುಗೂ ಸೇಫ್ ಕೂಡ. ಏಕೆ ಅಂದ್ರೆ ಕೆಲವು ಮಕ್ಕಳಿಗೆ ಸೆನ್ಸ್ ಆಫ್ ಇನ್ಸೆಕ್ಯೂರಿಟಿ ಕಾಡ್ತಾ ಇರುತ್ತೆ. ಆಕ್ಚುಲಿ ಸೆನ್ಸ್ ಆಫ್ ಸೆಕ್ಯೂರಿಟಿ ತುಂಬಾ ಒಳ್ಳೆಯದು, ಬಟ್ ಈ ತರ ಸೆನ್ಸ್ ಆಫ್ ಇನ್ಸೆಕ್ಯೂರಿಟಿ ಅನ್ನೋದು ಆ ಮಗು ಎಕ್ಸ್ಪ್ರೆಸ್ ಮಾಡೋದು ಕಡಿಮೆ ಆಗುತ್ತೆ, ಬಿಹೇವಿಯರ್ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಡ್ ಮಗುಗೂ ಒಂದನೇ ಮಗುಗೂ ಎರಡನೇ ಮಗುಗೂ ಒಂಥರ ಹೇಟ್ ಆಫ್ ಇಂಟರಪ್ಟ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಅಂದ್ರೆ ಎರಡನೇ ಮಗು ನೀನ್ ಬಂದ್ಮೇಲೆ ನನ್ಗೆ ಇಂಪಾರ್ಟೆನ್ಸ್ ಕೊಡ್ತಿಲ್ಲ, ಇಷ್ಟಪಡ್ತಿಲ್ಲ, ಆ ಎಲ್ಲಾ ನಿನ್ಗೆ ಕೊಡ್ತಾ ಇದಾರೆ ಅನ್ಬಿಟ್ಟು ಫಸ್ಟ್ನೇ ಮಗುಗೆ ಕಾಡ್ತಾ ಇರುತ್ತೆ. ಸೊ ಈ ತರ ಏನೂ ಆಗ್ಬಾರ್ದು. ಒಬ್ರಿಗೂನು ಒಳ್ಳೆ ಬಾಂಡಿಂಗ್ ಬರ್ಬೇಕು ಅಂದ್ರೆ ಮುಂಚೆನೆ ಮಗುಗೆ ನೀವು ಪ್ರಿಪೇರ್ ಮಾಡಬೇಕಾಗತ್ತೆ. ಇದೆಲ್ಲಾ ಟಿಪ್ಸ್ನು ಫಾಲೋ ಮಾಡಿ. ಮತ್ತೆ ಮೊದಲನೇ ಮಗುಗೆ ನೀವು ಒಬ್ರೇ ತಂದೆ ಆಗಿರ್ತೀರಾ, ತಾಯಿ ಆಗಿರ್ತೀರಾ, ಆಸ್ ಎ ಅಮ್ಮ ಆಗಿ ನೀವು ತುಂಬಾ ಫೇವ್ರೇಟ್ ಆಗಿರ್ತೀರಾ. ಆ ಟೈಮ್ನ ಕೊಡೋದಕ್ಕೆ ನೀವು ದಯವಿಟ್ಟು ಮೇಕ್ ಶೂರ್ ಮಾಡಿ. ಆಕ್ಚುಲಿ ಗೊತ್ತಿರುತ್ತೆ ಎಲ್ಲರಿಗೂ, ಎರಡನೇ ಮಗು ಬಂದ್ಮೇಲೆ ನಿಮ್ಗೆ ತುಂಬಾ ಪ್ರೆಷರ್ ಆಗಿರುತ್ತೆ ಆಸ್ ಎ ಅಮ್ಮ. ಅಂದ್ರೆ ಬ್ರೆಸ್ಟ್ ಮಿಲ್ಕ್ ಆಗಿರ್ಬೋದು, ನಿಮ್ ನಿದ್ದೆ ಆಗಿರ್ಬೋದು, ಪೇನ್ ಆಗಿರ್ಬೋದು, ಹೊಸ ಮಗು ಅಡ್ಜಸ್ಟ್ ಆಗ್ತಾ ಇರ್ಬೋದು. ಸೊ ಅಂದ್ರೆ ಲೈಕ್ ತುಂಬಾ ಅಳುತ್ತೆ, ಈ ತರ ಹಠ ಮಾಡ್ತಾ ಇರುತ್ತೆ. ಸೊ ಮನೆ ವಾತಾವರಣ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಎಷ್ಟು ನೀವು ಎರಡನೇ ಮಗು ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿರ್ತಲ್ಲ, ಅಷ್ಟೇ ಟೈಮ್ ನ ನೀವು ಒಂದನೇ ಮಗು ಕೂಡ ನೀವು ಕೊಡ್ತಾ ಇರಿ. ಯಾಕೆಂದ್ರೆ ಆ ಟೈಮ್ ನಿಮ್ಗೆ ಆ ಮಗುಗೂ ನಿಮ್ಗೂನು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಸ್ ಎ ಅಮ್ಮ ಆಗಿ ಅವಾಗ ಒಂಥರ ಒಳ್ಳೆ ಬಾಂಡಿಂಗ್ ಫಸ್ಟ್ ಮಗು ಜೊತೆಗೆ ಬೆಳೆಸ್ಕೊಂತ ಹೋಗ್ತೀರಾ, ಮತ್ತೆ ಬೆಳೆಸ್ಕೊಂತ ಹೋಗ್ಬೋದು ಕೂಡ. ಅಂಡ್ ಒಂದ್ ಫ್ಯಾಮಿಲಿ ಆಗಿ ಯಾವುದೇ ರೀತಿ ಅಫೆಕ್ಟ್ ಆಗೋದಿಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಕೂಡ. ಎಲ್ಲ ಸೆಕೆಂಡ್ ಬೇಬಿ ಎಕ್ಸ್ಪೆಕ್ಟಿಂಗ್ ಮಮ್ಮೀಸ್ಗೆ ಈ ವಿಡಿಯೋ ಶೇರ್ ಮಾಡಿ. ಇದು ಖಂಡಿತವಾಗಿಲೂ ಈ ಫಸ್ಟ್ ಬೇಬಿ ಬೆಸ್ಟ್ ಅಂತಾನೆ ಹೇಳ್ಬೋದು. ಫಸ್ಟ್ ಬೇಬಿ ಎಷ್ಟು ನಮ್ಗೆ ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಡಿಫ್ರೆನ್ಸ್ ಕೊಟ್ಟಿರುತ್ತಲ್ಲ, ಅದೇ ರೀತಿನೂ ಸೆಕೆಂಡ್ ಬೇಬಿನೂ ಇಂಪಾರ್ಟೆನ್ಸ್ ಆಗಿರುತ್ತೆ, ಮತ್ತೆ ಗ್ರೇಸ್ಫುಲ್ ನ ಕೊಡ್ತಾ ಇರುತ್ತೆ ನಮ್ಗೆ. ಸೊ ಈ ವಿಡಿಯೋ ಎಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.